ನಮಸ್ಕಾರ, ಕೆಟಿವಿ ನ್ಯೂಸ್ಗೆ ಸ್ವಾಗತ. ನಾನು ಜ್ಯೋತಿ. ಮೊದಲಿಗೆ ಹೆಡ್ಲೈನ್ಸ್. ಅಂಡರ್ ಬೈಪಾಸ್ ವ್ಯವಸ್ಥೆ ಮಾಡುವಂತೆ ಆಗ್ರಹಿಸಿ ಹೆದ್ದಾರಿ ಬಂದ್ ಮಾಡಿ ಪ್ರತಿಭಟನೆ ನಡೆಸಿದ ರಂಭಾಪುರ ಗ್ರಾಮಸ್ಥರು. ನಾಡಿನ ಎಲ್ಲೆಡೆ ಮಹಾಶಿವರಾತ್ರಿ ಸಂಭ್ರಮ, ವಿಶೇಷ ಪೂಜೆ ಅಭಿಷೇಕ ನೆರವೇರಿಸುತ್ತಿರುವ ಭಕ್ತರು ದಂಡು. ಇಡೀ ರಾತ್ರಿ ಜಾಗರಣೆಯಲ್ಲಿ ಪಾಲ್ಗೊಂಡ ಶಿವಭಕ್ತರು. ಸಂಸಾರದಲ್ಲಿ ಇದ್ದ ಭಿನ್ನಾಭಿಪ್ರಾಯ ಕೊಲೆಯಲ್ಲಿ ಕೊನೆಗಾಣಿದೆ. ಕೊಲೆ ಮಾಡಿದ ಪತಿರಾಯ ಪತ್ನಿ ತವರು ಮನೆಯವರಿಗೆ WhatsApp video call. News in details. ರಾಷ್ಟ್ರೀಯ ಹೆದ್ದಾರಿಯಲ್ಲಿ ತಮ್ಮ ಗ್ರಾಮಕ್ಕೆ ಹೋಗಿ ಬರಲು ಅಂಡರ್ ಬೈಪಾಸ್ ವ್ಯವಸ್ಥೆ ಮಾಡುವಂತೆ ಆಗ್ರಹಿಸಿ ವಿಜಯಪುರ ನಗರದ ಹತ್ತಿರದ ರಂಭಾಪುರ ಗ್ರಾಮಸ್ಥರಿಂದ ರಾಷ್ಟ್ರೀಯ ಹೆದ್ದಾರಿ ತಡೆದು ಪ್ರತಿಭಟನೆ ನಡೆಸಿದರು. ರಾಷ್ಟ್ರೀಯ ಹೆದ್ದಾರಿಯಲ್ಲಿ ತಮ್ಮ ಗ್ರಾಮಕ್ಕೆ ಹೋಗಿ ಬರಲು ಅಂಡರ್ ಬೈಪಾಸ್ ವ್ಯವಸ್ಥೆ ಮಾಡುವಂತೆ ಆಗ್ರಹಿಸಿ ವಿಜಯಪುರ ನಗರದ ಹತ್ತಿರದ ರಂಭಾಪುರ ಗ್ರಾಮಸ್ಥರಿಂದ ರಾಷ್ಟ್ರೀಯ ಹೆದ್ದಾರಿ ತಡೆದು ಪ್ರತಿಭಟನೆ ನಡೆಸಿದರು. ಸೊಲ್ಲಾಪುರ ಬೆಂಗಳೂರು ರಸ್ತೆ ತಡೆದು ಆಕ್ರೋಶ ವ್ಯಕ್ತಪಡಿಸಿ ಅರ್ಧ ಗಂಟೆಯಿಂದ ರಸ್ತೆ ಮೇಲೆ ಕುಳಿತು ಪ್ರತಿಭಟನೆ ನಡೆಸುತ್ತಿದ್ದಾರೆ. ಬೇಡಿಕೆ ಈಡೇರುವವರೆಗೂ ಪ್ರತಿಭಟನೆ ಮುಂದುವರಿಸುವ ಎಚ್ಚರಿಕೆ ನೀಡಿದ್ದು, ಸ್ಥಳದಲ್ಲಿ ಬಿಗುವಿನ ವಾತಾವರಣ ನಿರ್ಮಾಣವಾಗಿದೆ. ಸ್ಥಳಕ್ಕೆ ರಾಷ್ಟ್ರೀಯ ಹೆದ್ದಾರಿ ಅಧಿಕಾರಿಗಳು ಬರುವಂತೆ ಆಗ್ರಹಿಸಿ ಪ್ರತಿಭಟನೆ ನಡೆಸುತ್ತಾ ಇದ್ದಾರೆ.
ಕೆಲಸಗಳು ಮೂಲಕ ಸಾಕಷ್ಟು ತೊಂದರೆಗಳಾಗಿದ್ದು, ಈಗಾಗಲೇ ಸಾಕಷ್ಟು ಅನಾಹುತಗಳಾಗಿದ್ದಾವೆ. ಈ ನ್ಯಾಷನಲ್ ಹೈವೇನ ರಸ್ತೆ ರೋಕ ಮಾಡಿದ್ದೇವೆ. ಕಾರಣ ಏನು? ನಮ್ಮ ನಮ್ಮ ಬೇಡಿಕೆ ಬ್ರಿಡ್ಜ್ ಆಗಬಹುದು. ಅವು ಎರಡು ಈಡೇರುವರೆಗೂ ನಾವು ಹೋರಾಟದಿಂದ ಹಿಂದೆ ಸರಿಯಲ್ಲ. ಬೇಕೇ ಬೇಕು, ಬೇಕೇ ಬೇಕು, ಬೇಕು.
ಜನ ಓಡಾಡಕ್ ನಮಗೆ ಈಸಿ ಆಗ್ಬೇಕು. ಶಾಲಾ ಮಕ್ಕಳು ಇಲ್ಲಿಂದ ಸಾಕಷ್ಟು ಸಾವಿರಾರು ವಿದ್ಯಾರ್ಥಿಗಳು ಸಿಟಿ ಸ್ಕೂಲಿಗೆ ಹೋಗ್ತಾರೆ.
जो भी है एन एच ए से बात करना है,
एन एच एस वाले बुलाओ, आप कौन है? आप कौन है? एन एच एस वाले कहाँ है? हमारा प्रॉब्लम है एन एच ए उनके साथ है।
ಲೆಟರ್ ಬರೆದ್ರೆ ಅವ್ರು
ಸರ್, ಮಿನಿಸ್ಟರ್ ದೊಡ್ಡವ್ರದಾರೇನ್ರಿ? ಹೋಲ್ ಬಿಡ್ರಿ, ಅವ್ರಿಗೆ ಲೆಟರ್ ಬರೀ, ಇವ್ರಿಗೆ ಲೆಟರ್ ಬರೀ ಆಗುದಿಲ್ಲ ಈಗ.
वो एड्रेस भी बता देंगे।
ಅದೇನ್ ಮಾಡ್ತಾರೆ ಸರ್, ಇವರು ಈ ಕಾಪಿ ನಮಗ್ ಫಾರ್ವರ್ಡ್ ಮಾಡ್ತಾರೆ I G M. ನಾವು ಅವರು ಏನು ಬಂದಿಲ್ಲ ನಮಗೆ, ನಮಗೆ ಏನು ಬಂದಿಲ್ಲ, ನಮ್ಮ ಹತ್ರ ಬಂದಿಲ್ಲ.
ಜಿಲ್ಲೆಯಲ್ಲಿ ಮಹಾಶಿವರಾತ್ರಿ ಹಬ್ಬದ ಹಿನ್ನೆಲೆ ಸಡಗರ ಸಂಭ್ರಮ. ಜಿಲ್ಲೆಯ ಶಿವಗಿರಿ ಏಳ್ನೂರ ಎಪ್ಪತ್ತು ಶಿವಲಿಂಗ ದೇವಸ್ಥಾನ, ಸುಂದರೇಶ್ವರ ಮತ್ತು ಮಲ್ಲಿಕಾರ್ಜುನ ದೇವಸ್ಥಾನಗಳಲ್ಲಿ ವಿಶೇಷ ಪೂಜೆ. ಶಿವನ ದೇವಾಲಯಕ್ಕೆ ಹರಿದು ಬರುತ್ತಿರುವ ಭಕ್ತ ಸಾಗರ. ರಾತ್ರಿಯಿಂದ ಬೆಳಗಿನವರೆಗೂ ವಿಶೇಷ ಭಜನೆ ಮತ್ತು ಶಿವನ ಪರ ಜೈಕಾರ ಹಾಕಿದ ಭಕ್ತರು ಬೆಳಗ್ಗೆ ವಿಶೇಷ ಪೂಜೆ ಸಲ್ಲಿಸಿ ಜಾಗರಣೆ ಮುಗಿಸಿದರು. ಜಿಲ್ಲೆಯಲ್ಲಿ ಮಹಾಶಿವರಾತ್ರಿ ಹಬ್ಬದ ಹಿನ್ನೆಲೆ ಸಡಗರ ಸಂಭ್ರಮ. ಜಿಲ್ಲೆಯ ಶಿವಗಿರಿ ಏಳ್ನೂರ ಎಪ್ಪತ್ತು ಶಿವಲಿಂಗ ದೇವಸ್ಥಾನ, ಸುಂದರೇಶ್ವರ ಮತ್ತು ಮಲ್ಲಿಕಾರ್ಜುನ ದೇವಸ್ಥಾನಗಳಲ್ಲಿ ವಿಶೇಷ ಪೂಜೆ. ಶಿವನ ದೇವಾಲಯಕ್ಕೆ ಹರಿದು ಬರುತ್ತಿರುವ ಭಕ್ತ ಸಾಗರ. ರಾತ್ರಿಯಿಂದ ಬೆಳಗಿನವರೆಗೆ ವಿಶೇಷ ಭಜನೆ ಮತ್ತು ಶಿವನ ಪರ ಜಯಕಾರ ಹಾಕಿದ ಭಕ್ತರು ಬೆಳಗ್ಗೆ ವಿಶೇಷ ಪೂಜೆ ಸಲ್ಲಿಸಿ ಜಾಗರಣೆ ಮುಗಿಸಿದರು. ರಾತ್ರಿಯಿಂದ ಬೆಳಗಿನವರೆಗೆ ವಿಶೇಷ ಭಜನೆ ಮತ್ತು ಶಿವನ ಪರ ಎಲ್ಲೆಡೆ ಓಂ ನಮಃ ಶಿವಾಯ ನಾಮಸ್ಮರಣೆ ಜಯಕಾರ ಹಾಕಿ ಇಡೀ ದಿನ ಉಪವಾಸ ಇದ್ದು ಪರಮೇಶ್ವರನನ್ನು ಆರಾಧಿಸಿದರು.
ಓಂ ಗುರುವಿನ ಸೂತ್ರದ ಮಾರುತ ತಿರುಪಿರ ತೇರಮ್ಮ, ತ್ರಿವಿಧ ಜಗದಾಕಾರಮ್ಮ, ನೋಡುವ ಭುವನವತಾರಮ್ಮ, ಅಹಮ ಕೋಲ ಕೋಲಿವನಿ ಫಲವೋ ಶ್ರೀರಮ್ಮ. ಜಯ ಜಯ ಮಂಗಳ ಮೂರುತಿ. ನವವಿಶ್ವನಾಥಮ್ಮ. ಜಯ ಜಯ ಮಂಗಳ ಮೂರುತಿ ಕಂಬದ ಮಾತನ ಕುಂಭದ ಗುಮತ ಗುಣವನ್ನ ಕರುಸಮ್ಮ, ಆಜಗ ಹರಗೆರಸಮ್ಮ, ಮುಕ್ತಿಯ ಮಾರ್ಗವ ಸರಿಸಮ್ಮ. ಎಂಬತ್ತು ನಾಲ್ಕು ಅಕ್ಷರಾದಿ ಅಸರಿಕ ಬಾಹಿನಿ ಸಕಲಿಕ ಪಾಯಿನಿ ಗಿರಿಗಿರಿ ರಂಗಮ್ಮ, ಜಲಹರಿ ಸರ್ವರಿ ರಂಗಮ್ಮ, ಮರುಳಾರಿ ಮುತ್ತಿನ ಚಂದಮ್ಮ, ಹುಟ್ಟಿಸಿ ತಂಗಮ್ಮ. ಎಲ್ಲರೂ ಸುಮ್ಮನೆ ಕೂತ್ಕೊಂಡು ಮಹಾಶಿವನನ್ನ ಧ್ಯಾನಿಸಿಕೊಂಡು ಶಿವನ ಅವತಾರಿಯಾಗಿರ್ತಕ್ಕಂಥ ಮಹಂತ ಶಿವಯೋಗಿ ಮಡಿವಾಳ ಶಿವಯೋಗಿಯನ್ನು ಧ್ಯಾನಿಸಿ, ಎಲ್ಲ ಆರಾಧ್ಯ ಗುರುಗಳನ್ನ ಧ್ಯಾನಿಸಿ, ಆಚಾರ್ಯರನ್ನ ಬಸವಾದಿ ಶರಣರನ್ನ ಸ್ಮರಿಸಿ, ಇವತ್ತಿನ ದಿನ ಮಹಾಶಿವರಾತ್ರಿ. ಒಂದು ವರ್ಷದಲ್ಲಿ ಎಷ್ಟು ರಾತ್ರಿಗಳಿರ್ತವೆ? ಒಂದು ವರ್ಷದಲ್ಲಿ ಮುನ್ನೂರ ಅರವತ್ತೈದು ರಾತ್ರಿಗಳಿರ್ತಾವ. ಎಷ್ಟು ರಾತ್ರಿ? ಮುನ್ನೂರ ಅರವತ್ತೈದು ರಾತ್ರಿ. ಮುನ್ನೂರ ಅರವತ್ತು ನಾಲ್ಕು ರಾತ್ರಿಗಳು ಎಲ್ಲ ಸಾಮಾನ್ಯವಾದಂತಹ ರಾತ್ರಿಗಳು. ಇವತ್ತ ಮಹಾಶಿವರಾತ್ರಿ. ಶಿವರಾತ್ರಿ ಎಂದರು ಹಗಲೊಂದಿಲ್ಲ, ರಾತ್ರಿ ಎಂದರ. ಭಗವದ್ಗೀತೆಯ ಪರಮಾತ್ಮ ಹೇಳ್ತಾನೆ, ರಾತ್ರಿಗಳಲ್ಲಿ ಶಿವರಾತ್ರಿಗಳಲ್ಲಿ ಭೂಲೋಕದೊಳಗಿರ್ತೀನಿ, ಏಳು ವಾರಗಳಲ್ಲಿ ಸೋಮವಾರದಲ್ಲಿ ಇರ್ತೀನಿ, ಎಲ್ಲಾ ಜಠರಾಗ್ನಿಗಳಲ್ಲಿ ಪಶುಗಳ ಜಠರಾಗ್ನಿಯಲ್ಲಿ ಇರ್ತೀನಿ. ಹೊಟ್ಟಿಯೊಳಗಿರ್ತಾನ ಪರಮಾತ್ಮ. ಪಶುಗಳಲ್ಲ, ಆ ಪಶುಗಳ ಜಠರಾಗ್ನಿಯೊಳಗಿರ್ತಾನಂತ, ಖರ್ಚು ತಿರುಗಿಸ್ತದ ಅದ್ರೊಳಗಿರ್ತಾನಂತ. ಇವತ್ತು ಮಹಾಶಿವರಾತ್ರಿ. ಈ ಮಹಾಶಿವರಾತ್ರಿ ಮುಸಲ್ಮಾನರಿಗೆ ರಂಜಾನ್ ಹಬ್ಬ, ಹಿಂದೂ ಧರ್ಮದವರಿಗೆ ಮಹಾಶಿವರಾತ್ರಿ, ಕ್ರಿಶ್ಚಿಯನ್ರಿಗೆ ಡಿಸೆಂಬರ್ ಇಪ್ಪತ್ತೈದನೇ ದಿನ ಅನೇಕ ಧರ್ಮದ ಆಚರಣೆಗಳಲ್ಲಿ ತಮ್ಮ ತಮ್ಮ ಆಚರಣೆಗಳನ್ನು ಮಾಡ್ಕೊಂಡು ಬರ್ತಾರೆ. ಹಿಂದೂ ಧರ್ಮಕ್ಕೆ ಇದು ಮಹಾಶಿವರಾತ್ರಿ. ಇವತ್ತ ಉಪವಾಸ ಇರಬೇಕು ಅಂತದ. ನೀವೆಷ್ಟು ಮಂದಿ ಉಪವಾಸ ಇದ್ದೀರೋ ಹೋಗಿರೋ ಗೊತ್ತಿಲ್ಲ. ಉಪವಾಸ ಯಾಕಿರ್ಬೇಕು ಅಂದ್ರ ಇದು ಶಿವನಿಗೆ ಮೀಸಲಾದಂತ ದಿನ. ಇದು ಕೈಲಾಸದಿಂದ ಭೂಲೋಕದೊಳಗೆ ಬರ್ತಾನೆ ಶಿವ, ಎಲ್ಲಾ ಕಡೆಗೆ ಸಂಚಾರ ಮಾಡ್ತಾನೆ, ಎಲ್ಲರ ಮನೆಗೆ ಹೋಗ್ತಾನೆ, ಎಲ್ಲರ ಮನದೊಳಗೆ ಹೋಗ್ತಾನೆ, ಎಲ್ಲರ ಮನುಷ್ಯನೊಳಗೆ ಹೋಗ್ತಾನೆ. ಶಿವ ಎಲ್ಲರಲ್ಲಿ ಭೇಟಿ ಆಗ್ತಾನೆ. ಇವತ್ತು ಕಡಕೋಳ ಮಹಾಮಠದಲ್ಲಿ ಮಹಾಶಿವರಾತ್ರಿ ಆಚರಣೆ ಮಾಡ್ತಾ ಇದ್ದೀವಿ. ಎಲ್ಲರೂ ಲಿಂಗಾರ್ಚನೆ ಮಾಡ್ಕೊಂಡಿವಿ, ಎಲ್ಲರೂ ಲಿಂಗ ಪೂಜೆ ಮಾಡ್ಕೊಂಡಿವಿ, ಮತ್ತೆ ಇಷ್ಟು ಲಿಂಗ ಪೂಜೆ ಮಾಡಿರಿ, ಸಾವಿರ ಲಿಂಗ ಪೂಜೆ ಮಾಡಿರಿ, ಎಲ್ಲರೂ ಪೂಜೆ ಮಾಡಿ ಉಪವಾಸ ಇದ್ದು ಶಿವನಿಗಾಗಿ ಇವತ್ತ ನೀವೆಲ್ಲ ಆಚರಣೆ ಮಾಡ್ತಾ ಇದ್ದೀರಿ. ಇಲ್ಲಿ ಮಹಾಪೂಜೆ ನಡೀತದೆ. ಪೂಜಾ ನಡೆದ ನಂತರ.
ಅವಳು ಸುರಸುಂದರಿ, ಅವನು ಸುರಸುಂದರಾಂಗ. ಜನ ಹೊಟ್ಟೆಯೂರುವ ಹಾಗೆ ಜೀವನ ಮಾಡಬೇಕಿದ್ದ ಸಂಸಾರ ಅದು. ಸಂಸಾರದಲ್ಲಿ ಇದ್ದ ಭಿನ್ನಾಭಿಪ್ರಾಯ ಕೊಲೆಯಲ್ಲಿ ಕೊನೆಯಾಗಿದೆ. ಕೊಲೆ ಮಾಡಿದ ಪತಿರಾಯ ಪತ್ನಿ ತವರು ಮನೆಯವರಿಗೆ ವಾಟ್ಸ್ಆಪ್ ವಿಡಿಯೋ ಕಾಲ್ ಮಾಡಿ ತಾನು ಕೊಲೆ ಮಾಡಿರುವುದಾಗಿ ತೋರಿಸಿದ್ದು ಸದ್ಯ ಪೊಲೀಸರ ವಶದಲ್ಲಿದ್ದಾನೆ. ಏನಿದು ಕತೆ ಅಂತೀರಾ? ಈ ಸ್ಟೋರಿ ನೋಡಿ. ಸಂಸಾರ ಎಂದ ಮೇಲೆ ಒಂದಿಷ್ಟು ಜಗಳ ಮುನಿಸು ಇರುವುದು ಸಹಜ. ಆದ್ರೆ ಸಂಸಾರದಲ್ಲಿ ಸರಿಗಮಪ ಸರಿಯಾಗಿರದಿದ್ದರೆ ಏನು ಆಗ್ತದೆ ಅನ್ನೋದಕ್ಕೆ ಈ ಪ್ರಕರಣ ಸಾಕ್ಷಿಯಾಗಿದೆ. ಐತಿಹಾಸಿಕ ನಗರ ವಿಜಯಪುರ ಬೆಳ್ಳಂಬೆಳಿಗ್ಗೆ ಬೆಚ್ಚಿ ಬಿದ್ದಿದೆ.
ಇತ್ತೀಚೆಗೆ ನಡೆದಿದ್ದ ಸಹೋದರರ ಡಬಲ್ ಮರ್ಡರ್ ಮರೆಯುವ ಮುಂಚೆ ಮತ್ತೊಂದು ಕೊಲೆಯಾಗಿದೆ. ವಿಜಯಪುರ ನಗರದ ಖಾಸಗಿ ಗಲ್ಲಿಯಲ್ಲಿ ಪತಿಯೇ ಪತ್ನಿಯನ್ನು ಸುತ್ತಿಗೆಯಿಂದ ಹೊಡೆದು ಅಮಾನುಷ ಕೊಲೆ ಮಾಡಿದ್ದಾನೆ. ತನಗೆ ವಿಚ್ಛೇದನ ನೀಡುವಂತೆ ಒತ್ತಾಯಿಸ್ತಾ ಇದ್ದ ಪತಿರಾಯನ ಹೆಸರು ಮಲ್ಲಿಕಾರ್ಜುನ್ ಅಂತ. ಇನ್ನು ಕೊಲೆಗೀಡಾದ ಪತ್ನಿಯ ಹೆಸರು ಸೋನಾಬಾಯಿ ಅಂತ. ಮಲ್ಲಿಕಾರ್ಜುನ್ ಸರ್ಕಾರಿ ನೌಕರಿಯಲ್ಲಿದ್ದವ. ಪತ್ನಿ ಮನೆಗೆಲಸ ಮಾಡಿಕೊಂಡು ತನ್ನ ಪಾಡಿಗೆ ತಾನಿದ್ದಳು. ಆದ್ರೆ ಪತಿ ಮಲ್ಲಿಕಾರ್ಜುನ್ ಮಾತ್ರ ಅವಳೊಂದಿಗೆ ಸಂಸಾರ ಮಾಡಲು ಇಷ್ಟವಿರಲಿಲ್ಲ. ಯಾವಾಗಲೂ ಕುಂಟು ನೆಪ ಮಾಡಿಕೊಂಡು ಕಾಲ ಕೆರೆದು ಜಗಳಕ್ಕೆ ನಿಂತು ಬಿಡುತ್ತಿದ್ದ. ಪತ್ನಿ ಸೋನಾಬಾಯಿ ಕೂಡ ಗಂಡನ ಜೊತೆಗೆ ಕಾಲು ಕೆರೆಕೊಂಡು ಜಗಳ ತೆಗಿತಾ ಇದ್ಲು. ಪತ್ನಿಯ ಈ ನಡೆಯನ್ನು ವಿರೋಧಿಸ್ತಾ ಇದ್ದ ಮಲ್ಲಿಕಾರ್ಜುನ್ ನಿನ್ನೆ ಇಂದು ನಸುಕಿನ ಜಾವದಲ್ಲಿ ಪತ್ನಿ ಸೋನಾಬಾಯಿಗೆ ಸುತ್ತಿಗೆಯಿಂದ ಹೊಡೆದು ಕೊಲೆ ಮಾಡಿದ್ದಾನೆ. ಕೊಲೆ ಮಾಡಿ ತನ್ನ ಪತ್ನಿಯ ಕುಟುಂಬಸ್ಥರಿಗೆ ವಾಟ್ಸ್ಆಪ್ ವಿಡಿಯೋ ಕಾಲ್ ಮಾಡಿ ಕೊಲೆ ಮಾಡಿದ್ದೇನೆ, ಬೇಕಾದ್ರೆ ನೋಡಿಕೋ ಎಂದು ಪತ್ನಿಯ ರಕ್ತ ಸಿಕ್ತ ದೇಹವನ್ನು ತೋರಿಸಿದ್ದಾನಂತೆ. ವಿಡಿಯೋ ಕಾಲ್ನಲ್ಲಿ ಯಾವಾಗ ರಕ್ತ ಸಿಕ್ತ ಮೃತದೇಹ ನೋಡಿದ್ರೋ ತಕ್ಷಣವೇ ದಡಬಡಾಯಿಸಿ ವಿಜಯಪುರಕ್ಕೆ ಆಗಮಿಸಿದ್ದಾರೆ. ಇನ್ನು ಬೆಳ್ಳಂಬೆಳಗ್ಗೆ ನಡೆದ ಈ ಹೀನ ಕೃತ್ಯದಿಂದ ವಿಜಯಪುರ ನಗರ ಬೆಚ್ಚಿ ಬಿದ್ದಿದೆ. ಕೊಲೆ ಮಾಡಿ ತನ್ನ ಪತ್ನಿಯ ಶವಕ್ಕೆ ಹೊಸ ಬೆಡ್ಶೀಟ್ ಹೊದಿಸಿದ್ದಾನೆ ಈ ಭೂಪ. ಮನೆಯಲ್ಲಿ ಇದ್ದ ಪ್ಲಾಸ್ಟಿಕ್ ಹಾರ ಹಾಕಿದ್ದಾನೆ. ಯಾವ ಈ ದೃಶ್ಯದಲ್ಲಿ ಕಾಣ್ತಾ ಇದೆಯಲ್ಲ ಆ ಸುತ್ತಿಗೆಯಿಂದ ಸೋನಾಬಾಯಿಯ ಕತೆ ಮುಗಿಸಿದ್ದಾನೆ. ಇಬ್ಬರು ವೈವಾಹಿಕ ಜೀವನಕ್ಕೆ ಸಾಕ್ಷಿಯಾಗಿದ್ದ ಎರಡು ಮಕ್ಕಳನ್ನು ಅನಾಥರನ್ನಾಗಿ ಮಾಡಿದ್ದಾನೆ. ಪ್ರಕರಣದ ಕುರಿತು ಮಾಹಿತಿ ಬಂದ ತಕ್ಷಣವೇ ಪೊಲೀಸರು ಆರೋಪಿ ಮಲ್ಲಿಕಾರ್ಜುನನ್ನು ವಶಕ್ಕೆ ಪಡೆದಿದ್ದಾರೆ. ಇನ್ನು ಸೋನಾಬಾಯಿ ಪವಾರ್ ಕುಟುಂಬದ ಸದಸ್ಯರ ರೋದನೆ ಮುಗಿಲು ಮುಟ್ಟಿತು. ತನ್ನ ಮಗಳು ತಂಗಿಯ ಶವ ನೋಡಿ ಬಿಕ್ಕಿ ಬಿಕ್ಕಿ ಅಳತೊಡಗಿದ್ದರು. ಕೊಲೆ ಮಾಡಿದ ಪಾಪಿ ಪತಿಗೆ ಶಿಕ್ಷೆಯಾಗಬೇಕೆಂದು ಆಗ್ರಹಿಸಿದರು. ಮೊದಲು ವಾಟ್ಸ್ಆಪ್ ಕಾಲ್ ಮಾಡಿದ ಮಲ್ಲಿಕಾರ್ಜುನಿಗೆ ಮರಳಿ ವಾಟ್ಸ್ಆಪ್ ಕಾಲ್ ಮಾಡಿ ಎಲ್ಲಿ ಸುಳ್ಳು ಹೇಳುತ್ತಿದ್ದಾನೆ ಸಂಶಯವನ್ನು ಹೊಂದಿದ ಸೋನಾಬಾಯಿ ಕುಟುಂಬ ಸದಸ್ಯರು ಶವವನ್ನು ನೋಡಿ ಬೆಚ್ಚಿ ಬಿದ್ದಿದ್ದಾರೆ. ಒಟ್ನಲ್ಲಿ ಸಂಸಾರವನ್ನು ನಿಭಾಯಿಸಿಕೊಂಡು ಹೋಗಬೇಕಿದ್ದ ಪತಿರಾಯ ತನ್ನ ಪತ್ನಿ ವಿಚ್ಛೇದನ ಕೊಡಲಿಲ್ಲ ಎಂಬ ಕಾರಣಕ್ಕೆ ಕೊಲೆ ಮಾಡಿ ತನ್ನ ಸುಂದರ ಕುಟುಂಬ ಹಾಳು ಮಾಡಿಕೊಂಡು ತನ್ನ ಎರಡು ಮಕ್ಕಳನ್ನು ಅನಾಥರನ್ನಾಗಿ ಮಾಡಿದ್ದಾನೆ. ನಾಲ್ಕು ಜನರ ನಡುವೆ ಬಗೆಹರಿಯಬೇಕಿದ್ದ ಗಂಡ ಹೆಂಡಿರ ಜಗಳ ಕೊಲೆಯಲ್ಲಿ ಅಂತ್ಯವಾಗಿರುವುದು ವಿಪರ್ಯಾಸವೇ ಸರಿ.
ಆಕಿಗೆ ಗುಳಿಗೆ ಮೇಲೆ ಅದಾನ್ರಿ ಅವ, ಸಣ್ಣ ಹುಡುಗ ಇಟ್ಟೆ ಅದಾನ್ರಿ. ಬಿಸಿಲ್ನಾಗ ಬಂದ್ರ ಉರಿನೇ ಬರ್ತೈತ್ರಿ ಅವ. ಅಂತ ಜೋಪಾನ ಮಾಡಿ ಇಟ್ಟಾಳ್ರಿ ಆಕಿ ಅವ್.
ರಾಜು, ಹಾ, ಗುಡ್ ಮಾರ್ನಿಂಗ್ ರಾಜು, ಎಲ್ಲಿ?
ಕೊನೆಯಲ್ಲಿ ಮತ್ತೊಮ್ಮೆ ಹೆಡ್ಲೈನ್ಸ್. ಅಂಡರ್ ಬೈಪಾಸ್ ವ್ಯವಸ್ಥೆ ಮಾಡುವಂತೆ ಆಗ್ರಹಿಸಿ ಹೆದ್ದಾರಿ ಬಂದ್ ಮಾಡಿ ಪ್ರತಿಭಟನೆ ನಡೆಸಿದ ರಂಭಾಪುರ ಗ್ರಾಮಸ್ಥರು. ನಾಡಿನ ಎಲ್ಲೆಡೆ ಮಹಾಶಿವರಾತ್ರಿ ಸಂಭ್ರಮ, ವಿಶೇಷ ಪೂಜೆ ಅಭಿಷೇಕ ನೆರವೇರಿಸುತ್ತಿರುವ ಭಕ್ತರ ದಂಡು. ಇಡೀ ರಾತ್ರಿ ಜಾಗರಣೆಯಲ್ಲಿ ಪಾಲ್ಗೊಂಡ ಶಿವಭಕ್ತರು. ಸಂಸಾರದಲ್ಲಿ ಇದ್ದ ಭಿನ್ನಾಭಿಪ್ರಾಯ ಕೊಲೆಯಲ್ಲಿ ಕೊನೆಗಾಣಿದೆ. ಕೊಲೆ ಮಾಡಿದ ಪತಿರಾಯ ಪತ್ನಿ ತವರು ಮನೆಯವರಿಗೆ ವಾಟ್ಸ್ಆಪ್ ವಿಡಿಯೋ ಕಾಲ್. ಇದಿಷ್ಟು ಸದ್ಯದ ನ್ಯೂಸ್ ಡೀಟೇಲ್ಸ್. ಲೇಟೆಸ್ಟ್ ಅಪ್ಡೇಟ್ಸ್ಗಾಗಿ ನೋಡ್ತಾ ಇರಿ KTV News. ಸುದ್ದಿ ನೇರ ನಿರಂತರ.